ಆಗಿದ್ದಾರೆ. ಹಾಗಾಗಿ 15,000 ಬಡ್ಜೆಟ್ ಕೊಟ್ಟಿರ್ತಕ್ಕಂಥ ರಾಷ್ಟ್ರದಲ್ಲಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಅವ್ರಿಗೆ ಆ ಶಕ್ತಿ ಆ ದೇವರು ಕೊಟ್ಟಿದ್ದಾರೆ, ಈ ರಾಜ್ಯದ ಜನರು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಕೊಡ್ತಕ್ಕಂಥ ಪ್ರತಿಯೊಂದು ಸಬ್ಜೆಕ್ಟ್, ಪ್ರತಿಯೊಂದು ಬಡ್ಜೆಟ್ನಲ್ಲಿ ದೀನದಲಿತರ ಬಗ್ಗೆ, ಶೋಷಿತ ವರ್ಗದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ, ಯುವಕರ ಬಗ್ಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರಿಗೆ ಅನುಕೂಲವಾಗುವಂಥ ಅನೇಕ ಯೋಜನೆಗಳು ಜಾರಿಗೆ ತಂದು ಅನೇಕ ಭಾಗ್ಯಗಳ ಮುಖಾಂತರ ಹಿಂದಿನ ಸರ್ಕಾರದಲ್ಲಿ ಸಹಕಾರ ಮಾಡಿದ್ದಾರೆ. ಮುಂದುವರೆದ ನಂತರ ಈ ಸಾರಿ ಚುನಾವಣೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯನವರು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಹೈಕಮಾಂಡ್ದವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ರಾಷ್ಟ್ರದಲ್ಲಿ ಪ್ರಥಮ ಬಾರಿಗೆ ನಾವೊಂದು ಪ್ರಯೋಗ ಮಾಡ್ತೀವಿ, ಜನರಿಗೆ ಚುನಾವಣೆ ಮುಂದೆ ನಾವು ಆಶ್ವಾಸನೆ ಕೊಟ್ಟು ಅವರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದರೆ ತಕ್ಷಣ ಅವನ್ನೆಲ್ಲರೂ ಜಾರಿಗೊಳಿಸ್ತೀವಿ ಅಂತ ಮಾತನ್ನು ಇಡೀ ರಾಜ್ಯದಲ್ಲಿ ಅವರು ಪ್ರಚಾರ ಮಾಡಿದ ಮುಖಾಂತರ ಈ ರಾಜ್ಯದ ಜನರು ಹಿಂದೆಂದೂ ಕೊಡದಂಥ ರೀತಿಯಲ್ಲಿ 135 ಶಾಸಕರನ್ನು ಇವತ್ತು ಬೆಂಬಲಿಸಿ ಶ್ರೀಮಾನ್ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ರಿ. ಕೊಟ್ಟಿದ ತಕ್ಷಣ ಏನು ಅವರು ಮಾತುಗಳಂದರೆ ಈ ರಾಜ್ಯದ ಜನರಿಗೆ ಆಶ್ವಾಸನೆ ಕೊಟ್ಟಿದ್ದರು, ಅದರಂತೆ 5 ಗ್ಯಾರಂಟಿಗಳನ್ನು 56,000 ಕೋಟಿ ಖರ್ಚು ಮಾಡಿ ಇವತ್ತು ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ತಮಗೆಲ್ಲರಿಗೂ ಅದು ಆ ಪ್ರಯೋಜನ ತಾವೆಲ್ಲರೂ ಪಡಿತಾ ಇದ್ರಿ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 7 ಕ್ಷೇತ್ರಗಳಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ 1003 ಕೋಟಿ ಈಗಾಗಲೇ ಒಂದು ವರ್ಷದಲ್ಲಿ ಈ ಭಾಗಕ್ಕೆ ಬಂದಿದೆ. ಅದರಾಗೆ ಯುವನಿಧಿ ಯೋಜನೆಯಲ್ಲಿ 21 ಕೋಟಿ ಬಂದಿದೆ. ಶಕ್ತಿ ಯೋಜನೆಯಲ್ಲಿ 142 ಕೋಟಿ ಆಗಿದೆ. ಗೃಹಜ್ಯೋತಿ ಯೋಜನೆಯಲ್ಲಿ 167 ಕೋಟಿ, ಅನ್ನಭಾಗ್ಯ ಯೋಜನೆಯಲ್ಲಿ 264 ಕೋಟಿ, ಒಟ್ಟಾರೆ 1598 ಕೋಟಿ ಈಗಾಗಲೇ ಒಂದು ವರ್ಷದಲ್ಲಿ ಈ ರಾಯಚೂರು ಜಿಲ್ಲಾ ಜನರಿಗೆ ಅನುಕೂಲ ಆಗಿರ್ತಕ್ಕಂಥ ವಿಷಯವನ್ನು ತಾವು ಗಮನಿಸಬೇಕು. ಯಾವ ಮಾತು ಕೊಟ್ಟಿದ್ರು ಸಿದ್ದರಾಮಯ್ಯನವರ ಬಾಯಿನಲ್ಲಿ ಬಂತು, ಆ ಮಾತಿನಂತೆ ಇವತ್ತು ಏನೇ ಕಷ್ಟ ಬಂದರು, ಕೇಂದ್ರ ಸರ್ಕಾರ ಎಷ್ಟೇ ತೊಂದರೆ ಕೊಟ್ಟರು, ಎಷ್ಟೇ ಬರಗಾಲ ಆದರೂ, ಯಾವುದೇ ಯೋಜನೆಗಳು ಕೇಂದ್ರ ಸರ್ಕಾರದವರು ಕೊಡದೇ ಇದ್ರೆ ಸಹಿತ ಏನು ಮಾತು ಕೊಟ್ಟಿನಿ ಆ ಮಾತನ್ನು ನಾನು ಉಳಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಶ್ರೀಮಾನ್ ಸಿದ್ದರಾಮಯ್ಯನವರು, DK Shivakumar ಅವರು ಮಾಡಿರ್ತಕ್ಕಂಥ ಒಂದು ಪ್ರಯತ್ನ ಮುಂದುವರಿತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ಈಗಾಗಲೇ ಇಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಭಾಗಕ್ಕೆ ಈ ತಾವು ಬಂದಿರತಕ್ಕಂಥ ಮುಖ್ಯ ರಸ್ತೆ ಇವತ್ತು ಸಿಂಧನೂರಿನಿಂದ ರಾಯಚೂರಿಗೆ ಹೋಗ್ತಕ್ಕಂಥ ರಸ್ತೆ ನಿನ್ನಾಗಲೇ ಶ್ರೀಮಾನ್ ಹಂಪನಗೌಡರಲ್ಲಿ 1686 ಕೋಟಿಗೆ ಈ ಚತುಷ್ಪಥ ರಸ್ತೆ ಮಾಡಲಿಕ್ಕೆ ನಿನ್ನೆ ಅಡಿಗಲ್ಲು ಹಾಕಿದ್ದಾರೆ. ಈಗ ಭೂಮಿ ಪರಿಸ್ಥಿತಿ ಮಾಡಿದ್ವಿ. ಪ್ರತಿ ಕಿಲೋಮೀಟರ್ಗೆ 20 ಕೋಟಿ ಖರ್ಚು ಮಾಡಲಿಕ್ಕೆ ಶ್ರೀಮಾನ್ ಸಿದ್ದರಾಮಯ್ಯನವರ ನಾಯಕತ್ವದ ಸಂಪುಟ ಅನುಮೋದನೆ ನೀಡಿ ಇವತ್ತು ಈ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾದ್ರೆ ಮಾನ್ವಿನಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ ಈಗ 9.5 ಕೋಟಿ ರೂಪಾಯಿ, ಅದು KKRDBದು ಮತ್ತೆ NEKSRTCಯಿಂದ ಇವತ್ತು ಅಡಿಗೆ ನಿರ್ಮಾಣ ಹಾಕಿದ್ದಾರೆ. ಹಾಸ್ಟೆಲ್, ಅದೇ ರೀತಿಯಾಗಿ ITI ಕಾಲೇಜಿಗೆ ನಮ್ಮ ಸಚಿವರು, ಜಿಲ್ಲಾ ಸಚಿವರು 3.5 ಕೋಟಿ ರೂಪಾಯಿಂದ ಹಾಸ್ಟೆಲ್, ಶ್ರೀಮಾನ್ ಮಹದೇವಪ್ಪನವರು ಕೊಟ್ಟಿರ್ತಕ್ಕಂಥ 2 ಹಾಸ್ಟೆಲ್ 9 ಕೋಟಿ ರೂಪಾಯಿ ಇನಾಗ್ರೇಷನ್, ಈಗ IB ಪಕ್ಕದಲ್ಲಿರ್ತಕ್ಕಂಥ ಬಿಲ್ಡಿಂಗ್. ಅನೇಕ ಯೋಜನೆಗಳಿಗೆ ಇವತ್ತು 460 ಕೋಟಿಗಷ್ಟು ಉದ್ಘಾಟನಾ ಮತ್ತು ಶಂಕುಸ್ಥಾಪನೆ ಇವತ್ತು ಶ್ರೀಮಾನ್ ಸಿದ್ದರಾಮಯ್ಯ ಅಮೃತ ಹಸ್ತದಿಂದ ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೆಯಿತು. ಅದರ ಜೊತೆಯಲ್ಲಿ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ತಾವೆಲ್ಲರೂ ಸಾಕಷ್ಟು ನಮಗೆ ಅಭಿನಂದನೆಗಳು ಕೃತಜ್ಞತೆಗಳು ಸಲ್ಲಿಸಿರಿ. ಏನು ಚಿಕ್ಕಲಿಪರಿ ಹತ್ರ ಬ್ರಿಡ್ಜ್ ಆಗ್ಬೇಕಾದ್ರೆ ಅನೇಕ ವರ್ಷಗಳಿಂದ ಎಲ್ಲರೂ ಕೇಳಿರ್ತಕ್ಕಂಥದ್ದು ಶ್ರೀಮಾನ್ ಸಿದ್ದರಾಮಯ್ಯ ಅವರು ನಮ್ಮ ಮೈನ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರ 400 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ ಇವತ್ತು ಟೆಂಡರ್ಗೆ ಹೋಗಿದೆ. ಇನ್ನು ನಾವು ಅದಕ್ಕೆ ಫೌಂಡೇಶನ್ ಹಾಕ್ಬೇಕಾಗಿತ್ತು, ಇನ್ನು ಆಗಿಲ್ಲ. ಅದೇ ರೀತಿ ಕುರುಡಿ ಭಾಗಕ್ಕೆ ನೀರು ಕೊಡಬೇಕು, ಕೆರೆಗಳು ತುಂಬಬೇಕಂತೇಳಿ ನಮ್ಮ ಶಾಸಕರು ರೂರಲ್ ಕ್ಷೇತ್ರ ಕೇಳಿದಾಗ ಆ ಭಾಗಕ್ಕೆ ಸಹಿತ 132 ಕೋಟಿ ಮಂಜೂರಾತಿ ಮಾಡಿ ಟೆಂಡರ್ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅನೇಕ ಕಡೆ ಅನೇಕ ಕಾರ್ಯಕ್ರಮಗಳು ಇವತ್ತು ಯೋಜನೆಗಳು ಜಾರಿಗೊಳಿಸಲಿಕ್ಕೆ ಅವರ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿದರೆ. ಆ ದಿಶೆಯಲ್ಲಿ ನಮ್ಮ ಸಮಾಜ ಕಲ್ಯಾಣ ಸಚಿವರು ಇರ್ಬೋದು, ನಮ್ಮ ಆಹಾರ ಸಚಿವರು ಇರ್ಬೋದು, ಮುಖ್ಯವಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಅನೇಕ ನಾವು ನಮ್ಮ ಶಾಸಕರು ಯಾವುದೇ ಸಂದರ್ಭದಲ್ಲಿ ಹೋದಾಗ ಎಷ್ಟೇ ಯಾರು ಇದ್ರೂ ಸಹಿತ ಬಹಳ ಸರಳವಾಗಿ ನಮಗೆ ಅನುಮೋದನೆ ಕೊಟ್ಟು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಅನೇಕ ಕಾಮಗಾರಿಗಳಿಗೆ ಅವರು ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತು ಅನೇಕ ಮಂದಿ ಹುಡುಗರು ಬ್ರಿಡ್ಜ್ ಆಗ್ಬೇಕಂತ ಕೇಳಿದ್ವಿ. ನನ್ನ ಹಂಪಯ್ಯ ನಾಯಕರು ಓದ್ಕೊಳ್ಳಿ 9 ಕೋಟಿ ರೂಪಾಯಿಗೆ ಇಮಿಡಿಯೇಟ್ಲಿ ಅಪ್ರೆಂಟಿಸ್ ಆಗಿ ಅದನ್ನು ಅಪ್ರೂವ್ ಮಾಡಂತ ಹೇಳಿದ್ರು. ರಾಯಚೂರಿಂದ ಬರ್ತಕ್ಕಂಥ ರೋಡಿಗೆ ಒಂದು 25 ಕೋಟಿ ಕೇಳಿದ್ರು ನಾನು. ಆ 25 ಕೋಟಿ ಸಹಿತ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಮತ್ತು 35 ಕೋಟಿ ರೂಪಾಯಿ ಈಗಾಗಲೇ ಕೊಟ್ಟು ಟೆಂಡರ್ ಆಗಿದೆ. ಇವನ್ನೆಲ್ಲವೂ ಮಾಡಬೇಕಾದ್ರೆ ನಮ್ಮ ಸಚಿವರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಆಕ್ಟಿವ್ ಆಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾದ್ರೆ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯ ಅವರ ನಾಯಕತ್ವದಿಂದ, DK Shivakumar ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಸೊ ಇಂತಹ ಸಂದರ್ಭದಲ್ಲಿ ನಾನು ಹೆಚ್ಚು ಸಮಯ ತೆಗೆದುಕೊಂಡ ಬಹಳ ಅತ್ಯಂತ ಹಿರಿಯ ನಾಯಕರೆಲ್ಲ ಇದ್ದಾರೆ. ಶ್ರೀಮಾನ್ ಮುನಿಯಪ್ಪನವರು ಇರ್ಬೋದು, ಮಹದೇವಪ್ಪನವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಇರ್ಬೋದು, ಶಿವರಾಜ್ ತಂಗಡಿ ಇರ್ಬೋದು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಬಾಲಕೃಷ್ಣ ಇರ್ಬೋದು, ಎಲ್ಲ ನಮ್ಮ ಶಾಸಕ ಮಿತ್ರರು ಎಲ್ಲರೂ ಸಹಿತ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಹೆಚ್ಚಿನ ಸಮಯ ತೆಗೆದುಕೊಳ್ಳೆ. ಇವತ್ತೇನು ಸಿದ್ದರಾಮಯ್ಯನವರ ನಾಯಕತ್ವ ಹಾಗೆ ಜನಪರವಾಗಿ ಬಡವರ ಪರವಾಗಿರ್ತಕ್ಕಂಥ ಅವರ ಹೋರಾಟಕ್ಕೆ ನಾವೆಲ್ಲ ಸದಾ ಅವರ ಕಾಲದಲ್ಲಿ ಅವ್ರ ಶಕ್ತಿ ಕೊಡ್ಬೇಕಂತ ಮಾತನ್ನು ಹೇಳಿ, ಅನೇಕ ದುಷ್ಟರು ಅನೇಕ ರೀತಿಯಾದಂಥ ತೊಂದರೆಗಳು ಕೊಡಬೇಕು ಸಿದ್ದರಾಮಯ್ಯನವರಿಗೆ, ಅದರ ಮುಖಾಂತರ ಈ ಸರ್ಕಾರಕ್ಕೆ ಮಸಿ ಬಳಿಬೇಕೆಂಬ ಪ್ರಯತ್ನ ಮಾಡ್ತಾರೆ. ಅದು ಎಂದಿಗೂ ಸಾಧ್ಯ ಇಲ್ಲ. ಅದು ಮಾತ್ರ ಯಾರು ಇವತ್ತು ಸಿದ್ದರಾಮಯ್ಯ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಸಿದ್ದರಾಮಯ್ಯ ಸರ್ಕಾರ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತೆಲ್ಲರೂ ಗಟ್ಟಿಯಾಗಿ ಅವ್ರ ಜೊತೆಯಲ್ಲಿ ಇದ್ದಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿನ ಸಮಯ ತೆಗೆದುಕೊಳ್ಳೆ. ತಾವೆಲ್ಲರೂ 2 ದಿನ ತಮ್ಗೆ ಹೇಳಿ ಕಳಿಸ್ಕೊಂಡು ತಾವೆಲ್ಲರೂ ಹೆಚ್ಚಿನ ಜನರ ಸಂಖ್ಯೆಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಬಂದಿರಿ. ತಮ್ಮೆಲ್ಲರಿಗೂ ಮತ್ತೊಂದ್ಸಲ ಅಭಿನಂದನೆಗಳು ಸಲ್ಲಿಸಿ, ಇವತ್ತು ಈ ಕಾರ್ಯಕ್ರಮ ಬಂದಿರತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೂ, ಹಿರಿಯರಾಗಿರ್ತಕ್ಕಂಥ ಶ್ರೀಮಾನ್ ಮುನಿಯಪ್ಪನವ್ರಿಗೂ, ಮಹದೇವಪ್ಪನವ್ರಿಗೂ, ನಮ್ಮ ಸತೀಶ್ ಜಾರಕಿಹೊಳಿ ಅವ್ರಿಗೂ, ಶಿವರಾಜ್ ತಂಗಡಗಿಯವ್ರಿಗೂ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ರಿಗೂ, ಎಲ್ಲ ಶಾಸಕ ಮಿತ್ರರಿಗೂ, ವಿಧಾನ ಪರಿಷತ್ ಸದಸ್ಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ ಹಾಗೂ ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.